ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಮೇಲ್ಗಡೆ ಸ್ವಲ್ಪ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಆಗಿರುವಂತಹ ಪಡ್ಡು ನೋಡ್ರಿ. ಹಾಗಾದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಅಗ್ಲವಾಗಿರುವಂತಹ ಬೋಗಣಿ ತೊಗೊಂಡಿವ್ರಿ. ಅದಕ್ಕೆ 2 ಗ್ಲಾಸ್ನಷ್ಟು ಅಕ್ಕಿ ಹಾಕೊಂಡಿವಿ ನೋಡ್ರಿ. ಇಲ್ಲಿ ನಾವು 2 ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ನಷ್ಟು ಉದ್ದಿನ ಬೇಳೆ ತೊಗೊಂಡಿವಿ ನೋಡ್ರಿ. ಈ ಅಕ್ಕಿ ಮತ್ತು ಉದ್ದಿನ ಬೇಳೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು ಹಾಕೊಂಡಿವ್ರಿ. ಈಗ ನಾವಿಲ್ಲಿ ಇದಕ್ಕೆ ನೀರು ಹಾಕಿ ಸ್ವಚ್ಛಂಗೆ ಒಂದು 2 ಸಲ ತೊಳ್ಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ತೊಗೊಂಡಿರೋದು ರೇಷನ್ ಅಕ್ಕಿ ರೀ. ಹಿಂಗಾಗಿ ಇದನ್ನು ಒಂದು 2ರಿಂದ 3 ಸಲ ಆದರೂ ತೊಳ್ಕೊಬೇಕ್ರಿ. 2 ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಗ್ಲಾಸ್ನಷ್ಟು ಉದ್ದಿನ ಬೇಳೆ, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು. ಈ ಪ್ರಮಾಣದಾಗ ಮಾಡಿದ್ರೆ ಪಡ್ಡು ಮಸ್ತಾಗಿ ಬರ್ತಾವೆ ನೋಡ್ರಿ. ಈಗ ನಾವಿಲ್ಲಿ ಈ ಅಕ್ಕಿ ಮತ್ತು ಬ್ಯಾಳಿ ಮುಳುಗುವಷ್ಟು ನೀರು ಹಾಕೊಂಡು ಇದನ್ನು ನೆನೆಸ್ಕೊಳತ್ತೀವಿ ನೋಡ್ರಿ. ಈ ಒಂದು ಅಕ್ಕಿ ಮತ್ತು ಬ್ಯಾಳಿ ಕಡಿಮೆ ಅಂದರೂ ಒಂದು 5ರಿಂದ 6 ತಾಸಾದರೂ ನೆನೆಸ್ಬೇಕು ನೋಡ್ರಿ. ಇಲ್ಲಿ ನಾವು ಒಂದು 5ರಿಂದ 6 ತಾಸು ಈ ಅಕ್ಕಿ ಮತ್ತು ಬ್ಯಾಳಿ ನೆನೆಸ್ಕೊಂಡಿವ್ರಿ. ನೀವು ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ನೀರು ಕಡಿಮೆ ಆಗೈತ್ರಿ. ಈಗ ನಾವು ಈ ನೆನೆಸಿರುವಂಥ ಅಕ್ಕಿನ ರುಬ್ಕೊಳತ್ತೀವಿ ನೋಡ್ರಿ. ಹಿಂಗೆ ಅಕ್ಕಿ ರುಬ್ಕೊಳ್ಳುವಾಗ ಜಾರಿಗೆ ಸಿಕ್ಕಾಪಟ್ಟೆ ಅಕ್ಕಿನ ಹಾಕಬೇಡ್ರಿ, ಒಂದು ಅರ್ಧದಷ್ಟು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಟ್ಟು ಈ ಕನ್ಸಿಸ್ಟೆನ್ಸಿಗೆ ಇರ್ಬೇಕು ನೋಡ್ರಿ. ಅಕ್ಕಿ ರುಬ್ಕೊಳ್ಳುವಾಗ ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಬೇಡ್ರಿ. ಹಿಂಗೆ ನೆನೆಸಿಟ್ಟಿರುವಂತಹ ಅಕ್ಕಿನೆಲ್ಲ ರುಬ್ಕೊಂಡಿವಿ ನೋಡ್ರಿ. ಈಗ ಇಲ್ಲಿ ರುಬ್ಕೊಂಡಿರುವಂಥ ಹಿಟ್ಟಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಡಾ ಸೇರ್ಸತ್ತೀವಿ ನೋಡ್ರಿ. ಅದ್ರ ಜೊತೆಗಿನ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನೂ ಸೇರಿಸ್ಕೊಂಡಿವಿ ನೋಡ್ರಿ. ನಾವೀಗ ಇಲ್ಲಿ ಹಾಕಿರುವಂತಹ ಸೋಡಾ ಮತ್ತು ಸಕ್ಕರೆ ಎರಡು ಚಲೋತ್ನಾಗ ಸ್ವಲ್ಪ ಮಿಕ್ಸ್ ಆಗ್ಬೇಕು ನೋಡ್ರಿ. ಹಿಂಗೆ ಒಂದು 2 ಸಲ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ. ಈ ಒಂದು ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗೈತೆ ನೋಡ್ರಿ. ಈಗ ಇದನ್ನು ಮುಚ್ಚಳ ಮುಚ್ಚಿ ರಾತ್ರಿ ಪೂರ್ತಿ ಇಟ್ಕೊಂಡಿವಿ ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಬೆಳಗ್ಗೆ ಅಂದ್ರೆ ಈ ಹಿಟ್ಟು ಎಷ್ಟು ಉಬ್ಬಿ ಬಂದೈತಿ ಅಂತ. ಈ ಹಿಟ್ಟಿಗೆ ಈಗ ನೀವು ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಮೊದಲು ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೊಳ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ನಾವಿಲ್ಲಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ ಮತ್ತು ಕಟ್ ಮಾಡಿ ಇಟ್ಕೊಂಡಂಥ ಒಂದು ಉಳ್ಳಾಗಡ್ಡಿ ಸೇರಿಸ್ಕೊಂಡಿವಿ ನೋಡ್ರಿ. ಈಗ ಈ ಉಳ್ಳಾಗಡ್ಡಿನ ಸ್ವಲ್ಪ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಈ ಉಳ್ಳಾಗಡ್ಡಿ 1 ನಿಮಿಷ ಫ್ರೈ ಆದ ನಂತರ ನಾವಿಲ್ಲಿ ಕಟ್ ಮಾಡ್ಕೊಂಡಂಥ ಮೆಣಸಿನ್ಕಾಯಿ ಸೇರ್ಸತ್ತೀವಿ ನೋಡ್ರಿ. ನಾವಿಲ್ಲಿ ಒಂದು 3 ಮೆಣಸಿನ್ಕಾಯಿ ತೊಗೊಂಡೀವ್ರಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಳ್ರಿ. ಅಷ್ಟೆಲ್ಲ ಸ್ವಲ್ಪ ಕರಿಬೇವು ತೊಗೊಂಡು ಅದನ್ನು ಸ್ವಲ್ಪ ಕಟ್ ಮಾಡಿ ಸಣ್ಣಕ್ಕೆ ಹಾಕ್ಕೊಂಡಿವಿ ನೋಡ್ರಿ. ಈಗ ಇದನ್ನು ಒಂದು 2 ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಈ ಉಳ್ಳಾಗಡ್ಡಿ ಕಲರ್ ಸ್ವಲ್ಪ ಚೇಂಜ್ ಆಗಿ ಮೆತ್ತಗಾದ್ರೆ ಸಾಕ್ರಿ. ಈ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನೂ ಇಲ್ರಿ. ಈಗ ನೋಡ್ರಿ, ನಾವು ಪಡ್ ಮಾಡಾಕೊಂತೀವಲ್ರಿ, ಅದಕ್ಕೆ ಪರ್ಫೆಕ್ಟ್ ಆಗಿರುವಂತಹ ಒಗ್ಗರಣೆ ರೆಡಿ ಆತ್ರಿ. ಈಗ ಈ ಒಗ್ಗರಣೆನ ನಾವು ರೆಡಿ ಮಾಡಿ ಇಟ್ಕೊಂಡಂಥ ಹಿಟ್ಟಿಗೆ ಹಾಕೊಳತ್ತೀವಿ ನೋಡ್ರಿ.
ಹಿಂಗೆ ಈ ಒಂದು ಒಗ್ಗರಣೆನ ಹಾಕೊಂಡ ನಂತರ ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕಾಗತ್ರಿ. ಹಿಂಗೆ ಈ ಒಂದು ಒಗ್ಗರಣೆನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತೀವಲ್ಲ, ಇದೇ ಟೈಮ್ ಒಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ರಿ. ನಾವಿಲ್ಲಿ ಉಪ್ಪು ಸೇರಿಸಿರುವಂತಹ ಕ್ಲಿಪ್ಪು ಮಿಸ್ ಆಗೈತ್ರಿ. ಈಗ ನಾವಿಲ್ಲಿ ಈ ಪಡ್ಡು ಮಾಡಾಕ ಪಡ್ಡಿನ ಮನಿ ಅಥವಾ ಪಡ್ಡಿನ ಹಂಚು ಇದನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿವಿ ನೋಡ್ರಿ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಹಿಂಗೆ ಎಣ್ಣೆ ಹಾಕಿ ಒಂದು ಬ್ರಷ್ನಿಂದ ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊರಿ. ಇದಾದ ನಂತರ ನಾವು ರೆಡಿ ಮಾಡಿ ಇಟ್ಕೊಂಡಂತಹ ಬ್ಯಾಟರ್ ತೊಗೊಂಡು ಹಿಂಗೆ ಪಡ್ಡಿನ ಮನೆಗೆ ಹಾಕೊಳ್ಳೋದು ನೋಡ್ರಿ. ಹಿಂಗೆ ಪಡ್ಡಿನ ಮನೆಗೆ ಹಾಕೊಳ್ಳುವಾಗ ಹಿಟ್ಟು ಜಾಸ್ತಿ ಹಾಕೋಬೇಡ್ರಿ. ಕರೆಕ್ಟಾಗಿ ಆ ಪಡ್ಡಿನ ಮನೆ ಒಳಗೆ ಇರುವಂತಹ ಸಾಚೆ ಒಳಗೆ ಎಷ್ಟು ಹಿಡಿಸುತ್ತಲ್ರಿ ಅಷ್ಟೇ ಹಾಕೊಳ್ರಿ. ಎಕ್ಸ್ಟ್ರಾ ಹಿಟ್ಟು ಮ್ಯಾಲೆ ಹಾಕೊಂಡ್ರೆ ಏನಾಗತ್ರಿ, ಕರೆಕ್ಟಾಗಿ ಬೇಯೋದಿಲ್ರಿ. ಹಿಂಗೆ ಬ್ಯಾಟರ್ನ ಎಲ್ಲ ಕಡೆ ಹಾಕೊಂಡ ನಂತರ ಇದನ್ನ ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕಾಗತ್ರಿ. ಒಂದು 3ರಿಂದ 4 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಲೋ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮ್ ಇಟ್ಕೊಂಡ್ರೆ ಸಾಕಾಗತ್ರಿ ಇದಕ್ಕೆ. ಹೈ ಫ್ಲೇಮ್ ಒಳಗೆ ಈ ಒಂದು ಪಡ್ಡನ್ನ ಬೇಯಿಸ್ಕೊಳಕ್ ಹೋಗ್ಬೇಡ್ರಿ. ಹಂಗೇನ್ರ ನೀವು ಬೇಯಿಸ್ಕೊಂಡ್ರಿಪ್ಪ ಅಂತಂದ್ರೆ ಜಸ್ಟ್ ಕೆಳಗಷ್ಟ ಬೇಯತ್ರಿ, ಮ್ಯಾಲೆಲ್ಲ ಹಸಿ ಹಂಗ ಇರತ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಮ್ಯಾಲ ಹಿಟ್ಟು ಪರ್ಫೆಕ್ಟ್ ಆಗಿ ಬೇಯ್ದೈತ್ರಿ, ಮ್ಯಾಲ ಸ್ವಲ್ಪನೂ ಹಸಿ ಇಲ್ರಿ. ಹಿಂಗಿದ್ದಾಗಷ್ಟ ಇನ್ನೊಂದ್ ಸೈಡ್ ಹೊಳ್ಳಿಸಿ ಬೇಯಿಸ್ಕೋಬೇಕು ನೋಡ್ರಿ. ನಾವೀಗ ಎಲ್ಲಾ ಪಡ್ಡನ್ನು ಹಿಂಗ ಹೊಳ್ಳಿಸ್ಕೊಂಡಿವಿ ನೋಡ್ರಿ. ಹಿಂಗ ಹೊಳ್ಳಿಸ್ಕೊಂಡಾದ ನಂತರ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಒಂದ್ 2ರಿಂದ 3 ನಿಮಿಷ ಬೇಯಿಸ್ಕೋಬೇಕ್ರಿ. ಹಿಂಗ ಬೇಯಿಸ್ಕೊಂಡ್ರೆ ರೆಡಿ ನೋಡ್ರಿ ಸಾಫ್ಟ್ ಆದಂತಹ ಪಡ್ಡು. ಈ ಒಂದು ಪಡ್ಡಿನ ಜೊತೆ ಮಾಡುವಂತಹ ಕೊಬ್ಬರಿ ಚಟ್ನಿ ವಿಡಿಯೋದ ಲಿಂಕ್ನ ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀವಿ, ಚೆಕ್ ಮಾಡ್ಕೊಳ್ರಿ. ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳ್ರಿ.